Okay, so ಇವತ್ತಿನ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ? Relative pronouns and relative adverbs. So relative clause ಅಂದ್ರೇನು? ಪ್ರೊನೌನ್ಸ್ ಅಂದರೆ ಇದು ನಾವು ಹೂ, ಹೂಮ್, ಹೂಸ್, ಇದು relative pronouns. Okay, so question word ಹೌದು, ಬಟ್ ಇದರ ಈ ಥರ ಯೂಸ್ ಆದಾಗ ಅದು ರಿಲೇಟಿವ್ ಪ್ರೊನೌನ್ಸ್ ಆಗುತ್ತೆ. ಬಟ್ ಇದು ಇರುವಂತಹ ಕ್ಲಾಸ್ ಏನಿದೆ, these are called relative clauses. ಅಂದರೆ ರಿಲೇಟಿವ್ ಪ್ರೊನೌನ್ಸ್ ಇರುವಂತಹ ಸೆಂಟೆನ್ಸ್ಗಳು ರಿಲೇಟಿವ್ ಕ್ಲಾಸ್ ಅಂತ ಹೇಳ್ತೀವಿ ನಾವು ಅದಕ್ಕೆ. ಓಕೆ, ಸೊ ಈಗ the man who is singing is my uncle. ಇದರ ಅರ್ಥ ಏನು ಹೇಳಿ?
ಅಲ್ಲಿ ಹಾಡ್ತಿರೋರು ನಮ್ಮ ಅಂಕಲ್.
ಓಕೆ, ಸೊ ಅಂದರೆ ಹಾಡುತ್ತಿರುವ ವ್ಯಕ್ತಿ ನನ್ನ ಚಿಕ್ಕಪ್ಪ. The man who is, ಯಾವ ವ್ಯಕ್ತಿ ಹಾಡ್ತಿದ್ದಾರೋ ಆ ವ್ಯಕ್ತಿ ನನ್ನ ಚಿಕ್ಕಪ್ಪ. She is the doctor who treated my mother.
ಆ ಡಾಕ್ಟರ್ ನಮ್ಮ ತಾಯಿಗೆ ಮಾಡ್ತಿದ್ರು.
ಹಾಂ, ಮಾಡಿದರು ಅಲ್ಲ, ಮಾಡಿದರು ಅಲ್ಲ, ಅವರು ನನ್ನ ತಾಯಿಗೆ ಚಿಕಿತ್ಸೆ ನೀಡಿದ ವೈದ್ಯರು. ಸೊ ಅವರು the woman, she is the doctor.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಅವರು, ಆಕೆ, ಆ ಥರ ಹೇಳಬೇಕಾದ್ರೆ ಆ ಡಾಕ್ಟ್ರು ನನ್ನ ಅಮ್ಮನಿಗೆ ಟ್ರೀಟ್ ಮಾಡಿದ್ರು. ಸೊ ಮಾಡಿದ್ರು, ಅದು ಹಂಗೆ ಇಲ್ಲ, ಹೂ ಅಂತ ಬರೋದಿಲ್ವಲ್ಲ. That doctor treated my mother ಅಷ್ಟೇ, ಆ ಥರ ಬರುತ್ತೆ ಅಲ್ಲಿ. That doesn't become a relative clause. Okay, I know someone who can help you. Okay, ನಿಮಗೆ ಸಹಾಯ ಮಾಡುವ ಯಾರೋ ನನಗೆ ಗೊತ್ತು. Right? Okay, so girl who won the race is my classmate.
ಆ ಹುಡುಗಿ ರೇಸಲ್ಲಿ ಗೆದ್ದಿರೋಳು ನನ್ನ ಸಹಪಾಠಿ.
ರೇಸಲ್ಲಿ ಗೆದ್ದೇಳು, ಓಟದಲ್ಲಿ ಗೆದ್ದ ಹುಡುಗಿ ನನ್ನ ಸಹಪಾಠಿ. They hired the teacher who has the most experience.
ಅಂದ್ರೆ ಹೈರ್ಡ್ ಅಂದ್ರೆ ಇದು ಫ್ಯಾಕಲ್ಟಿನೂ ಆಗುತ್ತೆ ಸರ್ ಅಲ್ಲಿ?
Hire ಅಂದರೆ, ಸಿ, ಹೈಯರ್ ಅಂದರೆ ನಾವು ಕೆಲಸಕ್ಕೆ ರಿಕ್ರೂಟ್ ಮಾಡ್ಕೊಳ್ಳೋದೊಂದು, ಅಥವಾ ಈಗ ನಾವು ಗಾಡಿ ಯಾವುದಾದ್ರೂ ಬುಕ್ ಮಾಡ್ತೀವಲ್ಲ, ಈಗ ಓಲಾ ಆಟೋ ಬುಕ್ ಮಾಡ್ತೀವಿ, ಕಾರ್ ಬುಕ್ ಮಾಡ್ತೀವಿ, ಅದಕ್ಕೆ hire. I hired auto, I hired an auto, I hired a car ಅಂತ ಹೇಳಬೇಕು. ಹೈಯರ್ ಅಂದರೆ ನಾವು ದುಡ್ಡು ಕೊಟ್ಟು something we need something from that. So ಅದೇ ಥರ ಫ್ಯಾಕಲ್ಟಿನ ಹೈಯರ್ ಮಾಡ್ಕೊಳ್ಳೋದು. ಹೈಯರ್ ಅಂದರೆ ಉದಾಹರಣೆಗೆ ನೀವು ಒಂದು ಕಂಪ್ನಿಗೆ ಹೋಗ್ತೀರಾ, ಕಂಪ್ನಿಗೆ ಹೋಗಿ ನಿಮ್ಮದು ಇಂಟರ್ವ್ಯೂ ಎಲ್ಲ ಚೆನ್ನಾಗಾಗುತ್ತೆ. ಆವಾಗ ಅವರು ಯಾರು ಇಂಟರ್ವ್ಯೂ ಮಾಡ್ತಾರೋ ಅವ್ರು ಹೇಳ್ತಾರೆ you are hired. Hired ಅಂದರೆ ನಿಮ್ಮನ್ನು ಕೆಲಸಕ್ಕೆ ತೆಗೆದುಕೊಳ್ಳಲಾಗಿದೆ. ಅದೇ ಅದರದ್ದು ರಿವರ್ಸ್ ಏನಾಗುತ್ತೆ? You are fired. Fired ಅಂದರೆ ಕೆಲಸದಿಂದ ತೆಗೆದುಹಾಕಲಾಗಿದೆ ಅಂತ ಅರ್ಥ. ಹೈಯರ್ ತೆಗೆದುಕೊಳ್ಳುವುದು, ಫೈರ್ ಕೆಲಸದಿಂದ ತೆಗೆಯುವುದು. ಓಕೆ, ನಾವು they hired the teacher who has the most experience. See, it's not that difficult. ನೀವು ಅಂದ್ಕೊಂಡಷ್ಟೇನು ಕಷ್ಟ ಇಲ್ಲ. ನೀವು ಸೆಂಟೆನ್ಸನ್ನು ಸ್ಪ್ಲಿಟ್ ಮಾಡ್ಕೊಳ್ಳಿ, ಸೆಂಟೆನ್ಸನ್ನು ಸ್ಪ್ಲಿಟ್ ಮಾಡ್ಕೋಬೇಕು. They hired the teacher, ಒಂದು ಮೋಸ್ಟ್ ಎಕ್ಸ್ಪೀರಿಯನ್ಸ್, ತುಂಬ ಎಕ್ಸ್ಪೀರಿಯನ್ಸ್ ಇರುವ, who has, ಯಾರ ಬಳಿ ತುಂಬ ಎಕ್ಸ್ಪೀರಿಯನ್ಸ್ ಇದೆಯೋ ಅವರನ್ನು, ಆ ಟೀಚರನ್ನು ಕೆಲಸಕ್ಕೆ ತಗೊಂಡ್ರು. ಇದರಲ್ಲಿ ಆಲ್ರೆಡಿ ನಾನು ನಿಮಗೆ ಮೀನಿಂಗ್ ಹೇಳಿದೆ ಅಲ್ವಾ? They hired, they ಅಂದರೆ ಅವರು, ಅವರು ಅಂತ ಹೇಳಿದ್ರೆ ಸ್ಕೂಲಲ್ಲಿ ಕಾಲೇಜಸಲ್ಲಿ ಇಂಟರ್ವ್ಯೂ ಮಾಡೋರು. So they hired the teacher who has the most experience. ಯಾರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆಯೋ ಅವರು ಆ ಟೀಚರನ್ನು ಅವರು ಹೈಯರ್ ಮಾಡಿಕೊಂಡ್ರು. ಹೈಯರ್ ಮಾಡಿಕೊಂಡ್ರು ಅಂದರೆ ಕೆಲಸಕ್ಕೆ ತಗೊಂಡ್ರು. ಓಕೆ, ಅವರು ಹೆಚ್ಚು ಅನುಭವ ಹೊಂದಿರುವ ಶಿಕ್ಷಕರನ್ನು ನೇಮಿಸಿಕೊಂಡರು. ಹಾಂ, ನೇಮಕಾತಿ ಮಾಡುವುದು. ನೇಮಕಾತಿ ಅಂದರೆ ಹೈಯರಿಂಗ್ ಸಮಥಿಂಗ್, ರಿಕ್ರೂಟ್ಮೆಂಟ್. ಓಕೆ, ಅದೇ ಹೈಯರ್ದು ಉಲ್ಟಾ ಫೈರ್. ಕೆಲಸದಿಂದ ತೆಗೆದಾಕೋದಕ್ಕೆ you are fired ಅಂತ ಕೇಳಿರ್ತೀರ, you are fired. Okay, ನಾವು the artist who painted this is famous. So ಇಲ್ಲಿ ಕರೆಕ್ಟಾಗಿ the artist who painted this is famous. The artist ನೋಡಿ, ಲಾಸ್ಟಿಗೆ ಏನು ಬರುತ್ತೆ ನೋಡಿ ಸೆಂಟೆನ್ಸು, ಸಬ್ಜೆಕ್ಟ್ ಆದಮೇಲೆ ಏನು ಬರುತ್ತೆ ನೋಡಿ, ಅಲ್ಲ ವರ್ಬ್ ಆದಮೇಲೆ ಏನು ಬರುತ್ತೆ ನೋಡಿ, is famous, ಪ್ರಸಿದ್ಧ. ನೀವು ಪ್ರಸಿದ್ಧನ ಫಸ್ಟಿಗೆ ಹೇಳ್ಬಿಟ್ರೆ ಹೆಂಗೆ? ಪ್ರಸಿದ್ಧ ಲಾಸ್ಟಿಗೆ ಬರಬೇಕು. The artist who painted this, who painted this ಪ್ರಶ್ನೆ, who painted this? The artist painted this. The artist painted this. Artist ಇದನ್ನು ಪೇಂಟ್ ಮಾಡಿದ, ಯಾವುದನ್ನು? ಇದನ್ನು, ಯಾವುದೋ ಒಂದು. So the artist who painted this is famous, ಪ್ರಸಿದ್ಧ.
ಪ್ರಸಿದ್ಧವಾಗಿರೋ ಆರ್ಟಿಸ್ಟ್ ಇದನ್ನು ಪೇಂಟ್ ಮಾಡ್ದ ಅಂತ ಹೇಳ್ಬೋದು. ಅಥವಾ ಯಾರು ಈ ಪೇಂಟಿಂಗನ್ನು ಅಥವಾ ಯಾರು ಇದನ್ನು, ಅಲ್ಲಿ ಏನು ಅಂತ ಕೊಟ್ಟಿಲ್ಲ, ಯಾರು ಇದನ್ನು ಪೇಂಟ್ ಮಾಡಿದ್ರೋ ಆತ ಪ್ರಸಿದ್ಧ. ಸಿ, ನಾವು ಸಬ್ಜೆಕ್ಟ್ ನೋಡಿಲ್ಲಿ ಈಸ್ ಎಲ್ಲಿದೆ, ಈಸನ್ನು is var ಆಮೇಲೆ ಅದೆಲ್ಲ ನೋಡಿಕೊಂಡು ನಾವು ಸೆಂಟೆನ್ಸನ್ನು ಫಾರ್ಮ್ ಮಾಡಬೇಕು. ಓಕೆ, ಸೊ ಇದನ್ನು ಚಿತ್ರಿಸಿದ ಕಲಾವಿದ ಪ್ರಸಿದ್ಧ. ಇದನ್ನು ಚಿತ್ರಿಸಿದ ಕಲಾವಿದ ಪ್ರಸಿದ್ಧ, ಅವನು ಪ್ರಸಿದ್ಧನಾಗಿದ್ದಾನೆ. ಸಿಂಪಲಾಗಿ ಹೇಳಬೇಕು ಅಂದರೆ, ಇಲ್ಲ ಯಾರು ಈ ಚಿತ್ರವನ್ನು ಬಿಡಿಸಿದರೋ ಅವರು ಪ್ರಸಿದ್ಧರು. The players who scored goals were rewarded. So were rewarded ಅಂದರೆ ಬಹುಮಾನ ಕೊಡಲಾಯಿತು, ಅವರಿಗೆ ಬಹುಮಾನ ಕೊಡಲಾಯಿತು. The players who scored goals ಇತ್ತು ಅಲ್ಲ, ಕೊಡಲಾಯಿತು. The players who scored goals were rewarded. Okay, so goal ಗಳಿಸಿದ ಆಟಗಾರರನ್ನು ಪುರಸ್ಕರಿಸಲಾಯಿತು. ಓಕೆ, ಗೋಲು ಗಳಿಸಿದ ಆಟಗಾರರನ್ನು ಪುರಸ್ಕರಿಸಲಾಯಿತು. Very simple. He is the one. Okay, so ನಾನು ಒಂದು ಸಲ ನಿಮಗೆ ಕನ್ನಡದಲ್ಲಿ ಡಿಸ್ಪ್ಲೇ ಮಾಡಿಬಿಡ್ತೀನಿ. Okay, because it is taking too much time. So he is the one who told me about it. Okay, ಅದರ ಅರ್ಥ ಏನು? ಅದರ ಬಗ್ಗೆ ಹೇಳಿದ್ದು ಅವರೇ. ಅವರೇ ಅಂದರೆ ಹಿ ಅಂದರೆ ನೀವು ಹಿರಿಯರಾಗಿ ಅವರೇ, ಅವನೇ ಏನಾದರೂ ಹಾಕಬಹುದು. The boy who sits next to me is my best friend. ನನ್ನ ಪಕ್ಕದಲ್ಲಿ ಕುಳಿತ ಹುಡುಗ ನನ್ನ ಆತ್ಮೀಯ ಗೆಳೆಯ. The woman who knows the shop, sorry, the woman who owns the shop is very kind. ನಾವು ಇದನ್ನೇ ಒಂದು 5 ನಿಮಿಷ ಡಿಸ್ಕಸ್ ಮಾಡಿದ್ವಿ. ಓಕೆ, ಸೊ ನಾವು ಅಂಗಡಿಯನ್ನು ಹೊಂದಿರುವ ಮಹಿಳೆ ತುಂಬ ಕರುಣಾಮಯಿ. ಒಂದು ಸಲ ಇದನ್ನು ನೋಡ್ಕೊಬಿಡೋಣ, ಆಮೇಲೆ I can ask. The